ವೀರ ಮಡಿವಾಳ ಮಾಚಿದೇವ ಟ್ರಸ್ಟ್ ವತಿಯಿಂದ ವೀರ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಿಸಲಾಯಿತು. ಶಂಕರ್ ಮಠ ವೃತ್ತದಿಂದ ವೀರ ಮಡಿವಾಳ ಮಾಚಿದೇವರ ಪ್ರತಿಮೆಯನ್ನು ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಅದ್ದೂರಿ ಮೆರವಣಿಗೆ ಮೂಲಕ ಕುರುಬರಹಳ್ಳಿ ವೃತ್ತದಲ್ಲಿರುವ ಕಲ್ಲಿನ ರಥದ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆವರೆಗೆ ಮೆರವಣಿಗೆ ಮೂಲಕ ಕರೆತರಲಾಯಿತು. ಮಡಿವಾಳ ಸಮುದಾಯದ ಮುಖಂಡರು ಹಾಗೂ ಕಲಾವಿದರಾದ ನಾರಾಯಣಪ್ಪ ವಿ ಜಾಲಗೆರೆ, ಕೆಂಚಪ್ಪ ಜೈರಾಮ್ ಹಾಗೂ ಹರಿಓಂ ನಾಗರಾಜ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಮಠದ ಶ್ರೀ ಶ್ರೀ ಬಸವ ಮಾಚಿದೇವ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ಹಾಗೂ ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ ಗೋಪಾಲಯ್ಯನವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರುಗಳಾದ ಎಂ ಶಿವರಾಜ್, ಎಸ್ ಕೇಶವಮೂರ್ತಿ, ಮಾಜಿ ಶಾಸಕರಾದ ನೇಲಾ ನರೇಂದ್ರ ಬಾಬು, ಬೆಂಗಳೂರು ಬಿಜೆಪಿ ಉತ್ತರ ಜಿಲ್ಲೆ ಉಪಾಧ್ಯಕ್ಷರಾದ ಜಯರಾಮಣ್ಣ, ನಿಸರ್ಗ ಜಗದೀಶ್, ರಾಜ್ಯ ಮಡಿವಾಳರ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಮುಖಂಡರುಗಳಾದ ರಘು ಎಂ ನಾಗರಾಜ್, ಪರಿಸರ ರಾಮಕೃಷ್ಣ, ಶ್ರೀ ಪಾಪಣ್ಣ, ಮಡಿವಾಳರ ಖಡ್ಗ ಪತ್ರಿಕೆ ಸಂಪಾದಕರಾದ ಚಂದ್ರಶೇಖರ್ ಸೇರಿದಂತೆ ಸಮುದಾಯದ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು, ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿದ್ದರು.
ಮಡಿವಾಳ ಸಮಾಜ ಅಂತಕ್ಕಂಥದ್ದು ರಾಜ್ಯದಲ್ಲಿ ಒಂದು ಸಣ್ಣ ಸಮಾಜ. ಪ್ರತಿನಿತ್ಯ ತಮ್ಮ ಬೆವರನ್ನು ಸುರಿಸಿ ಕೆಲಸ ಮಾಡ್ತಕ್ಕಂಥ ಯಾವ್ದಾದ್ರೂ ಕಷ್ಟದ ಸಮಾಜ ಐತೆ ಅಂತಂದ್ರೆ ಅದು ಮಡಿವಾಳ ಸಮಾಜ ಅಂತಕ್ಕಂಥದ್ದನ್ನ ನಾವು ಹೇಳ್ಬೋದು ಹೇಳ್ಬೋದು. ವಾರದಲ್ಲಿ ಒಂದು ದಿನ ಬಿಟ್ಟು ಅವತ್ತು ಕೆಲಸ ಇದ್ರೆ ಅವತ್ತು ಮಾಡ್ತಾರೆ, ಹಬ್ಬ ಹುಣ್ಣಿಮೆ ಇದ್ರೆ ಅವತ್ತು ಬಿಟ್ಟು ಪ್ರತಿನಿತ್ಯ ನಾವು ತೊಟ್ಟಿರ್ತಕ್ಕಂಥ ಬಟ್ಟೆಯನ್ನ ಒಗೆದು ಇಸ್ತ್ರಿ ಮಾಡಿ ಮೈ ಮುಚ್ಕೊಳ್ಳೋಕೆ ಕೊಡ್ತಕ್ಕಂಥ ಸಮಾಜನೇ ಮಡಿವಾಳ ಸಮಾಜ ಅಂತಕ್ಕಂಥದ್ನ ನಾನು ಹೇಳ್ತೇನೆ. ಇದೊಂದು ಶ್ರೇಷ್ಠ ಸಮಾಜ ಅಂತಕ್ಕಂಥದ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ನಾನು ಹೋಯ್ದ ಕಡೆ ಎಲ್ರಿಗೂ ಹೇಳ್ತೇನೆ, ನಿಮ್ಮ ಮಕ್ಕಳು ಅವರು ಬಟ್ಟೆ ಒಗಿತಕ್ಕಂಥದ್ದಲ್ಲ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಬೇಕು. ಬೇರೆ ಸಮಾಜದ ಮಕ್ಕಳಂತೆ ಅವರು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕು, ಅಡ್ವೊಕೇಟ್ ಅಡ್ವೊಕೇಟ್ ಆಗ್ಬೇಕು. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಆ ನಮ್ಮ ಮಕ್ಕಳು ಬೆಳೆಯೋದಕ್ಕೆ ಅನೇಕ ಅವಕಾಶಗಳಿದೆ.
ಆಟೋ ಡ್ರೈವರ್ ಓಡಿಸ್ತಕ್ಕಂಥವ್ನು ಆಟೋ ಡ್ರೈವರೇ ಆಗ್ಬೇಕು ಅಂತಕ್ಕಂಥದ್ದಿಲ್ಲ. ನಾವು ನಿಮ್ಮ ಕಾಲಕ್ಕೆ ತಾವೇನು ಬಟ್ಟೆ ಒಗಿತಿದ್ದೀರಾ ಅದರಿಂದ ನಿಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ಬೇಡಿ ಅಂತಕ್ಕಂಥದ್ದನ್ನ ಈ ಸಮಾರಂಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರಿದ್ದಾರೆ, ಅವರ ಮುಖೇನ ಸಮಾಜದ ಎಲ್ಲಾ ಮುಖಂಡಗಳಲ್ಲೂ ನಾನು ಮನವಿಯನ್ನ ಮಾಡ್ಕೊ ಮಾಡ್ಕೊಳ್ತೇನೆ.
ನಮಸ್ತೆ, ನಾರಾಯಣಪ್ಪ ನನ್ನ ಹೆಸರು. ಈ ಒಂದು ಸಂಘಟನೆ ನಮ್ಮ ವೀರ ಮಾಚಿದೇವ ಟ್ರಸ್ಟ್ ಅಂತ ಮಾಡಿಕೊಂಡು ಈ ಒಂದು ಮಾಚಿದೇವ ಜಯಂತಿನ ಇವತ್ತು ಆಚರಿಸಬೇಕು ಅಂತ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲರೂ ಸೇರಿ ಒಂದು ಡಿಸಿಷನ್ ಮಾಡೀವಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಬೆಳಗ್ಗೆಯಿಂದನೂ ಸಹ ಸುಮಾರು ಹನ್ನೊಂದುವರೆಗೆ ನಮಗೆ ಒಂದು ಇದು ಸ್ಟಾರ್ಟ್ ಆಯಿತು, ಏನೋ ಪ್ರೊಸೆಷನ್ ಸ್ಟಾರ್ಟ್ ಆಯಿತು. ಬೆಳ್ಳಿ ರಥದಲ್ಲಿ ಮಾಚಿದೇವ್ರನ್ನ ನಾವು ಒಂದು ತೆಗೆದುಕೊಂಡ್ಬಂದು ಮೆರವಣಿಗೆಯಲ್ಲಿ ಬಂದು ಮತ್ತು ಎಲ್ಲ ಮುತ್ತೈದೆಯರಿಂದ ಒಂದು ಕಳಸ, ನೂರೊಂದು ಕಳಸ ಹೊತ್ತು ಇಲ್ಲಿವರೆಗೂ ಬಂದು ಕಳಸವನ್ನು ಸ್ಥಾಪನೆ ಮಾಡಿ ಮತ್ತು ವೇದಿಕೆ ಕಾರ್ಯಕ್ರಮ ತುಂಬ ಸೊಗಸಾಗಿ ಬಂತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಮಾನ್ಯ ಗೋಪಾಲಯ್ಯನವರು, ಈ ಭಾಗದ ಮಾಜಿ ಸಚಿವರು ಹಾಗೂ ಶಾಸಕರು ನಮಗೆ ತುಂಬ ಸಹಕಾರ ಕೊಟ್ಟರು. ಹಾಗೆ ನಮ್ಮ ಶಿವರಾಜ್ ಅವರು ಮತ್ತು ನಮ್ಮ ಜನಾರ್ದನ್ ಅವರು, ಹಾಗೆ ನರೇಂದ್ರ ಬಾಬು ಅವರು, ಮತ್ತು ನನ್ನೆಲ್ಲ ಇನ್ನೂ ಆತ್ಮೀಯ ಸ್ನೇಹಿತರು ರಾಮಕೃಷ್ಣ ಇರ್ಬೋದು. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ನನ್ನ ಆತ್ಮೀಯ ಸ್ನೇಹಿತ ಕೆಂಚಪ್ಪ ಮತ್ತು ಜೈರಾಮು ಇಬ್ಬರೇ ಕಾರಣ. ಯಾಕಂದ್ರೆ ಅವರು ಬಂದು ಮತ್ತು ನಮ್ಮ ಶಿವರಾಜ್ ಅವರು, ಶಿವರಾಜ್ ಇದ್ದಾರೆ ಇಲ್ಲಿ, ಮತ್ತು ನಮ್ಮ ಹರಿಓಂ ನಾಗರಾಜ್ ಅವರು, ಇವರೆಲ್ಲರೂ ಕಾರಣ. ಅವ್ರ ಪ್ರೇರೇಪಣೆಯಿಂದ ನಾನು ಒಂದು ಸರಿ ಮಾಡೋಣ ನೋಡೋಣ ನೋಡೋಣ ಮಾಡೇ ಬಿಡೋಣ ಅಂದಾಗ ಕೊನೆ ಕೊನೆಯಲ್ಲಿ ಅಯ್ಯೋ ಹೆಂಗಪ್ಪ ಮಾಡೋದು ಅಂತ ಸ್ವಲ್ಪ ಭಯ ಆಯಿತು. ಆದರೆ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ನನಗಂತೂ ತುಂಬ ಸಂತೋಷ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ.
ಈ ದಿನ ಮಾಚಿದೇವರ ಜಯಂತಿ ಅದ್ಧೂರಿಯಾಗಿ ಬೃಹತ್ತಾಗಿ ಮೆರವಣಿಗೆ ಸಮೇತ ಬ ಬಂದಿದೆ. ನಿಜವಾಗ್ಲೂ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮೊದಲನೇದಾಗಿ ನಮ್ಮ ಕುಲ ಬಾಂಧವರು ಇಷ್ಟು ಜನ ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ನಾ ನಂಬಿರಲಿಲ್ಲ. ನಿಜವಾಗ್ಲೂ ಎಲ್ಲ ಕಡೆಯಿಂದನೂ ಬಂದು ಇದು ಮಾಡಿದರೆ ನಿಜವಾಗ್ಲೂ ನಮ್ಮ ನಮ್ಮ ಮಡಿವಾಳರ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಮತ್ತು ಎಸ್ ಸಿ ಹೋರಾಟಕ್ಕೆ ಮುಂದೆ ಇವಾಗ ಇವಾಗೆಲ್ಲ ನಮ್ಮ ಜನಾಂಗದವರು ಒಂದಾಗ್ತಾ ಇದ್ದಾರೆ. ಒಂದಾಗಿ ಇನ್ನು ಮುಂದಕ್ಕೆ ಒಂದು ಒಂದು ಹೋರಾಟ ಮಾ ಎಲ್ಲ ಸಂಘದವರು ಸೇರಿ ಒಂದು ಹೋರಾಟ ಮಾಡಬೇಕು ಅಂತ ಇದ್ದೀವಿ. ಆ ಹೋರಾಟಕ್ಕೆ ಮಾಚಿದೇವರು ಎಲ್ಲರಿಗೂ ಶಕ್ತಿ ಮತ್ತು ಧೈರ್ಯ ಎಲ್ಲ ತುಂಬಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮಾಚಿದೇವರ ಆಶೀರ್ವಾದದೊಂದಿಗೆ ಮತ್ತು ನಮ್ಮ ಶ್ರೀ ಶ್ರೀ ಚಿತ್ರದುರ್ಗದ ಬಸವ ಮಡಿವಾಳ ಮಾಚಿದೇವರ ಆಶೀರ್ವಾದದೊಂದಿಗೆ ಇವತ್ತು ಮಹಾಲಕ್ಷ್ಮಿ ಲೇಔಟಿನ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ಅದ್ಧೂರಿಯಾಗಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ನಾವು ಸುಮಾರು ಮೂರು ತಿಂಗಳಿಂದ ನಾವು ಐಡಿಯಾ ಮಾಡಿಕೊಂಡು ನಾವು ಎಲ್ಲರೂ ನಮ್ಮ ಸಮಾಜ ಸೇರಿ ಅಕ್ಕಪಕ್ಕದ ಬಡಾವಣೆಗಳು, ಅಕ್ಕಪಕ್ಕದ ಏರಿಯಾಗಳು ಎಲ್ಲ ಸೇರಿ ನಾವು ಸಮಾಜವನ್ನು ಈ ಮಡಿವಾಳ ಮಾಚ ಜಯಂತ್ಯೋತ್ಸವವನ್ನು ನಾವು ಆಚರಿಸಬೇಕಂತ ನಾವು ಮಾಡಿ ಇವತ್ತು ಎಲ್ಲರೂ ಕೈ ಜೋಡಿಸಿ ಇವತ್ತು ಯಶಸ್ವಿಯಾಗಿ ಈ ಜಯಂತ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ನಡೆಯಿತು. ಈ ಎಲ್ಲ ಬಂದು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಮಹಾಜನಗಳೆಲ್ಲ, ನಮ್ಮ ಕುಲ ಬಾಂಧವರು, ಅಕ್ಕಪಕ್ಕದವರು, ಎಲ್ಲ ಜನ ಆಗಿರ್ಬೋದು, ಎಲ್ಲ ನಮಗೆ ಸಹಕಾರ ಕೊಟ್ಟಿದ್ದು ಫುಲ್ ತುಂಬ ಧನ್ಯವಾದಗಳು.
ನಮ್ಮ ಜಯರಾಮ್ ಅಂತೇಳಿ ಕುರುಬರಹಳ್ಳಿ ಮಡಿವಾಳ ಮಾಚಿದೇವರ ಟ್ರಸ್ಟು ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಎಲ್ಲ ರಾಜಕೀಯದವರು, ಎಲ್ಲ ಮುಖಂಡರುಗಳು, ಎಲ್ಲ ಸಮಾಜದ ಮುಖಂಡರುಗಳು, ಮಡಿಕಟ್ಟೆಗಳವರು ಎಲ್ಲರೂ ಬಂದು ನಮಗೆ ಸಹಕರಿಸಿ ಸಹಕಾರ ಮಾಡಿ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ತುಂಬ ತುಂಬ ಧನ್ಯವಾದಗಳು. ಆದರೂ ಶಂಕರ ಮಠದಿಂದ ಕಳಸ ರಥ ಎಲ್ಲ ಸಮೇತ ಕಾಲು ನಡಿಗೆಯಿಂದ ನಡ್ಕೊಬಂದು ಹೆಣ್ಮಕ್ಳೆಲ್ಲನ ಅವ್ರಿಗೂ ಪಾಪ ಧನ್ಯವಾದಗಳು.
ಮಾಡ್ತಾ ಇರುವಂತದ್ದು ಇನ್ನೊಬ್ಬರಿಗೆ ತೋರ್ಸ್ಲಿಕ್ಕೋಸ್ಕರವಾಗಿ ಅಲ್ಲ. ನಾವು ಅವರ ಭಾವಚಿತ್ರವನ್ನ, ಮೂರ್ತಿಯನ್ನ ಇಟ್ಕೊಂಡು ಮೆರವಣಿಗೆಯನ್ನ ಮಾಡ್ಕೊಂಡು ಬಂದ್ವಿ. ನನಗೆ ಖುಷಿ ಆಗಿದ್ದೇನು ಅಂತಂದ್ರೆ, ಎಲ್ಲ ತಾಯಂದ್ರು ಕಳಸವನ್ನ ಹೊತ್ಕೊಂಡ್ ಬಂದ್ರಿ. ಸ್ವಲ್ಪ ದೂರ ನಿಮ್ಮ ಜೊತೆಗೆ ಬಂದ್ವಿ. ಬಂದಾದ್ಮೇಲೆ ಆ ರಥದ ಮೇಲೆ ಕುತ್ಕೊಂಡ್ವಿ. ಒಂದ್ ಹತ್ತು ನಿಮಿಷ ಕುತ್ಕೊಂಡು ನೋಡ್ತಾ ಇದ್ದೆ, ಗಮನಿಸ್ತಾ ಇದ್ದೆ. ಆ ಕಡೆ ಈ ಕಡೆ ದಾರಿಗೆ ಹೋಗುವಂತವ್ರು ಎಲ್ಲರೂ ಕೂಡ ನಿಮ್ಮ ಗುರುಗಳ ಭಾವಚಿತ್ರನ, ಗುರುಗಳ ಮೂರ್ತಿಯನ್ನ ನೋಡಿ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಳ್ತಾ ಇದ್ರು. ಎಲ್ಲ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಳ್ಳೋದು. ಯಾಕೆ ನಮಸ್ಕಾರವನ್ನ ಮಾಡ್ಕೊಳ್ತಾ ಇದ್ರು? ನೀವೇನಾದ್ರೂ ಅವ್ರಿಗೆ ಹೇಳಿದ್ರ? ಇಲ್ಲ ಅಲ್ವಾ? ಮಡಿವಾಳ ಮಾಚಿದೇವರು ಇವರು, ಮಡಿವಾಳ ಮಾಚಿದೇವರ ಮೂರ್ತಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ವಿ, ಮೆರವಣಿಗೆ ಮಾಡ್ತಾ ಇದ್ವಿ, ಜಯಂತಿ ಮಾಡ್ತಾ ಇದ್ವಿ ಅಂತ ನೀವು ಹೇಳಿಲ್ಲ. ಆ ಮೂರ್ತಿ ಅವ್ರ ಮನಸ್ಸಿನಲ್ಲಿ ಹೋಯ್ತು. ಮಡಿವಾಳ ಮಾಚಿದೇವರ ಮೂರ್ತಿ ನಮ್ಮ ಮನಸ್ಸಿನಲ್ಲಿ ಬಂದ್ರೆ ನಾವೆಲ್ಲರೂ ಕೂಡ ಮಡಿವಾಳ ಮಾಚಿದೇವರು ನೂರಕ್ಕೆ ನೂರಷ್ಟು ಹಾಗೆ ಆಗ್ತೀವಿ ಅನ್ನುವಂತ ವಿಶ್ವಾಸ ನನಗಿದೆ.